ನಮಸ್ಕಾರ ವೀಕ್ಷಕರೇ ಮನೆಯಲ್ಲಿ ಐದು ಸೂಚನೆಗಳಿದ್ದಾರೆ ದುರಾದೃಷ್ಟ ಫಿಕ್ಸ್ ಎಂದರೆ ಚಾಣಕ್ಯ ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ನಾವು ದುರಾದೃಷ್ಟಕ್ಕೆ ಒಳಗಾಗುವ ಮುನ್ನ ಅಥವಾ ಅದರ ದುರಾದೃಷ್ಟ ಅಂತಾಗುವ ಮುನ್ನ ನಮ್ಮ ಕೆಲವೊಂದು ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ ಚಾಣಕ್ಯರ ಪ್ರಕಾರ ಆ ಸೂಚನೆಗಳು ಯಾವುವು ಮನೆಯಲ್ಲಿ ಇವುಗಳು ಕಾಣಿಸಿಕೊಂಡರೆ ದುರಾದೃಷ್ಟ ಆಚಾರ್ಯ ಚಾಣಕ್ಯರು ತಮ್ಮ ನೀತಿಶಾಸ್ತ್ರದಲ್ಲಿ ಅನೇಕ ಪ್ರಮುಖ ವಿಷಯಗಳನ್ನು ಹೇಳಿದ್ದಾರೆ ಇದು ಇಂದಿಗೂ ಜನರಿಗೆ ಮಾರ್ಗದರ್ಶನ ನೀಡುತ್ತಲೇ ಇದೆ ಚಾಣಕ್ಯ ನೀತಿಯಲ್ಲಿ ಸಂತೋಷ ಮತ್ತು ದುಃಖದ ಬಗ್ಗೆ ಹೇಳಲಾಗಿದ್ದು ಹೇಗೆ ರಾತ್ರಿಯ ನಂತರ ಹಗಲು ಬರುತ್ತಿದೆಯೋ ಹಗಲಿನ ನಂತರ ಮತ್ತೆ ರಾತ್ರಿ ಬರುತ್ತಿದೆಯೋ ಹಾಗೆ ದುಃಖಗಳ ನಂತರ ಸುಖ ಇರಲೇಬೇಕು ಸುಖದ ನಂತರ ದುಃಖ ಇರಲೇಬೇಕು ಸಮಯವು ಎಂದಿಗೂ ನಿಲ್ಲುವುದಿಲ್ಲ ಆದ್ದರಿಂದ ಕೆಟ್ಟ ಸಮಯಗಳು ಸಹ ಹಾದು ಹೋಗುತ್ತವೆ ಆದರೆ ಕೆಟ್ಟ ಸಮಯಗಳು ಬರುವ ಮೊದಲು ನಮಗೆ ಕೆಲವೊಂದು ಸೂಚನೆಗಳು ಕಾಣಿಸಿಕೊಳ್ಳುತ್ತದೆ ಅವುಗಳನ್ನು ಗುರುತಿಸುವ ಮೂಲಕ ಜಾಗರೂಕರಾಗಬೇಕು ಆಚಾರ್ಯ ಚಾಣಕ್ಯರು ತಮ್ಮ ನೀತಿ ಶಾಸ್ತ್ರದಲ್ಲಿ ಅಂತಹ ಐದು ಚಿಹ್ನೆಗಳ ಬಗ್ಗೆ ಹೇಳಿದ್ದು ಅದು ನಮಗೆ ದುರಾದೃಷ್ಟ ಎದುರಾಗುವ ಮುನ್ನ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತದೆ ಸಂಕಟದಲ್ಲಿ ಹೆಚ್ಚಳ ನಿಮ್ಮ ಮನೆಯಲ್ಲಿ ಮನಸ್ತಾಪಗಳು ಮತ್ತು ಜನಗಳು ಇದ್ದಕ್ಕಿದಂತೆ ಹೆಚ್ಚಾಗಲು ಪ್ರಾರಂಭಿಸಿದರೆ ಅದನ್ನು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಆಚಾರ್ಯ ಚಾಣಕ್ಯರ ಪ್ರಕಾರ ನಿಮ್ಮ ಕುಟುಂಬವು ಯಾವುದೋ ಒಂದು ಕೆಟ್ಟ ಕಣ್ಣಿಗೆ ಬಲಿಯಾಗಿದೆ ಎಂಬುದಾಗಿದೆ ಇದರ ಪರಿಣಾಮ ಆರ್ಥಿಕ ಬಿಕ್ಕಟ್ಟಿನ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು ಈ ಸಮಸ್ಯೆಯನ್ನು ತಪ್ಪಿಸಲು ಕುಟುಂಬ ಸದಸ್ಯರು ಪರಸ್ಪರ ತಿಳುವಳಿಕೆ ಮತ್ತು ಪ್ರೀತಿಯಿಂದ ಬದುಕಬೇಕು ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರಬೇಕು ಮತ್ತು ಸಕಾರಾತ್ಮಕ ವಾತಾವರಣವನ್ನು ಕಾಪಾಡಿಕೊಳ್ಳಬೇಕು ಪೂಜೆಯಲ್ಲಿ ಅಡಚಣೆ ಆಚಾರ್ಯ ಚಾಣಕ್ಯರ ಪ್ರಕಾರ ಪೂಜೆಯನ್ನು ನಿಯಮಿತವಾಗಿ ಮಾಡದ ಮನೆಯಲ್ಲಿ ಹಣವು ಎಂದಿಗೂ ನಿಲ್ಲಿಸುವುದಿಲ್ಲ ಇದರಿಂದಾಗಿ ಕುಟುಂಬದ ಸದಸ್ಯರು ಯಾವಾಗಲೂ ಹಣದ ಬಗ್ಗೆ ಚಿಂತೆ ಮಾಡುತ್ತಾರೆ ಈ ಸಮಸ್ಯೆಯಿಂದ ಪಾರಾಗಲು ಮನೆಯಲ್ಲಿ ನಿತ್ಯ ಪೂಜೆ ಮಾಡಿ ದೇವರ ಧ್ಯಾನ ಮಾಡಿ ಇದರಿಂದ ಸಂಪತ್ತು ವೃದ್ಧಿಯಾಗುವುದಲ್ಲದೆ ಮಾನಸಿಕ ನೆಮ್ಮದಿಯೂ ದೊರೆಯುತ್ತದೆ ಹಿರಿಯರಿಗೆ ಅಗೌರವ ತೋರುವುದು ಹಿರಿಯರನ್ನು ಗೌರವಿಸಿದ ಮನೆಯಲ್ಲಿ ಸಂಪತ್ತಿನ ಹರಿದೇವತೆಯಾದ ಲಕ್ಷ್ಮಿ ದೇವಿ ನೆಲೆಸುವುದಿಲ್ಲ ಎಂದು ಚಾಣಕ್ಯರು ಹೇಳಿದ್ದಾರೆ ಈ ತಪ್ಪನ್ನು ಮಾಡುವುದರಿಂದ ನಿಮ್ಮ ಸಂಸಾರದಲ್ಲಿ ನಾಶವಾಗುವುದು ಆದ್ದರಿಂದ ನಾವು ನಮ್ಮ ಹಿರಿಯರನ್ನು ಗೌರವಿಸುವುದು ಮತ್ತು ಅವರಿಗೆ ಸೇವೆಯನ್ನು ಮಾಡುವುದು ತುಂಬಾ ಮುಖ್ಯ ಇದು ಮನೆಯ ವಾತಾವರಣವನ್ನು ಧನಾತ್ಮಕವಾಗಿರುವುದಲ್ಲದೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಸಹ ನಿಮ್ಮ ಮೇಲೆ ಇರುವಂತೆ ಮಾಡುತ್ತದೆ ಗಾಜು ಹೊಡೆಯುವುದು ಚಾಣಕ್ಯರ ಪ್ರಕಾರ ನಿಮ್ಮ ಮನೆಯಲ್ಲಿ ಪದೇ ಪದೇ ಗಾಜು ಹೊಡೆಯುತ್ತಿದ್ದರೆ ಅದನ್ನು ನಿರ್ಲಕ್ಷಿಸಬೇಡಿ ಇದರ ಮುಂದೊಂದು ದಿನ ನೀವು ಹಣಕಾಸಿನ ನಷ್ಟವನ್ನು ಅನುಭವಿಸಬೇಕಾಗಬಹುದು ಮತ್ತು ವಿವಿಧ ಸಮಸ್ಯೆಗಳು ನಿಮ್ಮನ್ನು ಸುತ್ತ ಬರೆಯಲುಬಹುದು ಇದಕ್ಕೆ ಪರಿಹಾರವೆಂದರೆ ಒಳದ ಗಾಜನ್ನು ತಕ್ಷಣ ತೆಗೆದು ಮನೆಯಲ್ಲಿ ಸ್ವಚ್ಛತೆ ಕಾಪಾಡುವುದು ಇದಲ್ಲದೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಕಾಪಾಡಿಕೊಳ್ಳಲು ನಿಯಮಿತವಾಗಿ ಹವಾನ ಅಥವಾ ಇತರ ಚಟುವಟಿಕೆಗಳನ್ನು ಮಾಡುವುದಾಗಿದೆ ಇವುಗಳು ರಾಜ್ಯ ಚಾಲಕರ ಪ್ರಕಾರ ಮನೆಯಲ್ಲಿ ತೆಗೆದಂತೆ ಒಣಗಿ ಹೋಗುತ್ತಿದ್ದರೆ ಅದನ್ನು ಶುಭ ಸೂಚನೆಯನ್ನು ಪರಿಗಣಿಸಲಾಗುತ್ತದೆ ಮನೆಯಲ್ಲಿ ಈ ಗಿಡಗಳು ಮುಲಗಿ ಹೋಗುವುದು ಎಂದರೆ ನೀವು ಭವಿಷ್ಯದಲ್ಲಿ ಅನದ ಕೊರತೆಯನ್ನು ಎದುರಿಸಬೇಕಾಗುತ್ತದೆ ಎಂಬುದಾಗಿದೆ ಇದಕ್ಕೆ ಪರಿಹಾರವೆಂದರೆ ಗಿಡಗಳನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಮತ್ತು ತುಳಸಿ ನಿಯಮಿತವಾಗಿ ನೀರು ಇದಲ್ಲದೆ ಮನೆಯ ಪರಿಸರವನ್ನು ಶುದ್ಧ ಮತ್ತು ಧನಾತ್ಮಕವಾಗಿ ಇಟ್ಟುಕೊಳ್ಳುವುದಾಗಿದೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು